ಯಲ್ಲಾಪುರ ತಾಲೂಕಿನ ಹಸಲಮನೆ ಗ್ರಾಮದಲ್ಲಿ ಮನೆಅಂಗಳದಲ್ಲಿದ್ದ ನಾಯಿಯನ್ನು ಹೊತ್ತೊಯ್ದ ಚಿರತೆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ತಾಲೂಕಿನ ಕುಂದರ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಸಲಮನೆ ಗ್ರಾಮದ ನರೇಂದ್ರ ಭಟ್ ಅವರ ಮನೆ ಅಂಗಳದಲ್ಲಿ ಚಿರತೆಯೊಂದು ಸಾಕಿದ ನಾಯಿಯನ್ನು ಹೊತ್ತೊಯ್ಯುತ್ತಿರುವ ದೃಶ್ಯ ಹಾಗೂ GS Hegde ಅವರ ಮನೆಯಂಗಳದಲ್ಲಿ ಚಿರತೆ ಓಡಾಡುತ್ತಿರುವ ದೃಶ್ಯ ಅವರವರ ಮನೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮನೆಯಂಗಳದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಮನೆಯವರು ಆತಂಕದಿಂದ ಭಯದ ನೆರಳಲ್ಲಿ ಕಾಲ ಕಳೆಯುವಂತಾಗಿದೆ. ಈ ರೀತಿ ಕಾಡು ಪ್ರಾಣಿಗಳು ಮನೆಯವರೆಗೂ ಬಂದು ದನ ಕರುಗಳನ್ನು ತಿಂದು ಹಾಕಿದ ಘಟನೆ ಈ ಹಿಂದೆ ನಡೆದಿದೆ. ಅರಣ್ಯ ಇಲಾಖೆಯವರು ಈ ರೀತಿ ಊರಿಗೆ ಬಂದ ಪ್ರಾಣಿಗಳನ್ನು ಬೋನಿನಲ್ಲಿ ಹಿಡಿದು ದಟ್ಟ ಅರಣ್ಯದಲ್ಲಿ ಅಥವಾ ಕಾದಿರಿಸಿದ ಅರಣ್ಯದಲ್ಲಿ ತೆಗೆದುಕೊಂಡು ಹೋಗಿ ಬಿಡುವುದು ಸೂಕ್ತ ಎಂದು ಗ್ರಾಮಸ್ಥರ ಆಗ್ರಹವಾಗಿದೆ.